ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Rayarabhaktha ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಯರು, ಎಲ್ಲಿ ರಾಯರು ಅಲ್ಲಿ ಈ Rayarabhaktha ಅಂತ ಹೇಳುತ್ತಾ, ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 56ನೇ ಮಠವಾಗಿ ನಾನು ಇಂದು ಭೂವರಾಹ ಕ್ಷೇತ್ರ ಕನಕೂರು ರಸ್ತೆಯಲ್ಲಿರುವಂತಹ ಒಂದು ರಾಯರ ಒಂದು ದರ್ಶನವನ್ನು ತೋರಿಸುತ್ತಾ, ಇಲ್ಲಿನ ಒಂದು ಸ್ಥಳ ಮಹಿಮೆ, ಇಲ್ಲಿನ ಒಂದು ಪೂಜಾ ಕೈಂಕರ್ಯ ಎಲ್ಲವನ್ನ ತಮ್ಮೊಂದಿಗೆ ನಾವು ಹಂಚಿಕೊಳ್ಳಲು ಪ್ರಯತ್ನ ಮಾಡ್ತೇನೆ. ಬನ್ನಿ, ರಾಯರ ದರ್ಶನ ಹಾಗೂ ಭೂವರಾಹ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿ ನಾವೆಲ್ಲರೂ ಪುನೀತರಾಗೋಣ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 56ನೇ ಮಠವಾಗಿ ನಾನು ಇಂದು ತಾಕುಣಿ ಬಳಿಯಿರುವಂತಹ ಭೂವರಾಹ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಶ್ರೀ ರಾಯರ ದರ್ಶನ, ಭೂವರಾಹ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ದರ್ಶನವನ್ನ ತೋರಿಸುವಂತಹ ಭಾಗ್ಯ ನನಗೆ ರಾಯರು ಕೊಟ್ಟಿದ್ದಾರೆ. ಅಂತೆಯೇ ಈ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 56ನೇ ಮಠ ದರ್ಶನವನ್ನ ತಮಗೆಲ್ಲರಿಗೂ ಪ್ರಸ್ತುತಪಡಿಸುತ್ತೇನೆ. ಅಂತೆಯೇ ಪ್ರತಿಯೊಂದು ಮಠದ ವಿಶೇಷ ನಮಗೆಲ್ಲರಿಗೂ ಗೊತ್ತೇ ಇದೆ. ಪ್ರತಿಯೊಂದು ಕಾರಣವಿಲ್ಲದೆ ಯಾವ ಮಠ ಕೂಡ ಅದು ಸ್ಥಾಪನೆ ಆಗೋದಿಲ್ಲ, ಪ್ರತಿಯೊಂದು ಕಾರಣ ಇದ್ದೇ ಇರುತ್ತೆ. ಅಂತೆಯೇ ನಾನು ಕೂಡ ಇನ್ನು ಅನ್ಎಕ್ಸ್ಪೆಕ್ಟ್ ಆಗಿಬಿಡೋದು ಕಾರಣ ನನ್ನ ಒಂದು ಪ್ಲಾನ್ ಶೇಷಾದ್ರಿಪುರನ ಒಂದು ಮಠ ದರ್ಶನ ಆಗಬೇಕಿತ್ತು. ನಾನಾ ಕಾರಣದಿಂದ ಅದು ತಪ್ಪಿ ಭೂವರಾಹ ಸ್ವಾಮಿ ಕ್ಷೇತ್ರದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಇಲ್ಲಿ ಕರೆಸಿಕೊಂಡು ಆ ಇಲ್ಲಿಯ ದರ್ಶನ ಮಾಡುವಂತ ನನ್ನ ಇಲ್ಲಿ ಕರೆಸಿಕೊಂಡಿದ್ದಾರೆ. ತುಂಬಾ ಧನ್ಯವಾದ. ಯಾಕಂದ್ರೆ ಇಚ್ಛೆ ರಾಯರದಾಗಿರುತ್ತೆ, ನಮ್ಮದು ಯಾವತ್ತೂ ಆಗಿರುವುದಿಲ್ಲ. ಅದೊಂದು ನನಗೆ ಸಂತೋಷವಾದಂತಹ ವಿಷಯ. ಸೊ ಅಂತೆಯೇ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪ 56ನೇ ಮಠ ಶ್ರೀ ಭೂವರಾಹ ಸ್ವಾಮಿ ಇಲ್ಲಿಯ ಒಂದು ಸ್ಥಳ ಮಹಿಮೆಯನ್ನ ತಿಳಿಸಲಿಕ್ಕೆ ನಮ್ಮ ಗುರುಗಳಾದ ಅವರ ಒಂದು ಮಾತಿನಲ್ಲಿ ಕೇಳಿಕೊಂಡಿದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ಭೂವರಾಹ ವಿದ್ಮಹೇ ಶ್ರೀಕರಾಯ ಧೀಮಹಿ ತನ್ನೋ ವರಾಹ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರು ಶ್ರೀ ವೀರೇಂದ್ರ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಭೂವರಾಹ ಕ್ಷೇತ್ರದಲ್ಲಿ ವಿಶೇಷವಾದ ದಿನಕ್ಕೆ ಈ ಒಂದು ಭೂವರಾಹ ಕ್ಷೇತ್ರದ ಪರಿಚಯವನ್ನು ಮಾಡಿಸೋದಕ್ಕೆ ನಮಗೆ TV channel ಅವರು ಬಂದಿದ್ದಾರೆ. ಫಸ್ಟ್ ಮುಂಚೆ ನಮ್ಮ ಶ್ರೀ ಭೂವರಾಹ ಧಾರ್ಮಿಕ ಟ್ರಸ್ಟ್ ಪರವಾಗಿ ಅವರಿಗೆ ಒಂದು ಧನ್ಯವಾದವನ್ನು ಹೇಳ್ತೀನಿ. ಇವತ್ತಿನ ದಿವಸ ತುಂಬ ವಿಶೇಷವಾದ ದಿನ. ರಾಯರ ಗುರುಗಳು ಸುಧೀಂದ್ರ ತೀರ್ಥರು, ಅವರ ಗುರುಗಳು ವಿಜೇಂದ್ರ ತೀರ್ಥರು. ಅವರ ಒಂದು ಆರಾಧನೆ ವಿಶೇಷವಾಗಿ ಭಾರತ ದೇಶದ ವಿಶೇಷದಲ್ಲಿ ವಿದೇಶದಲ್ಲಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತಿನ ದಿವಸ ಉತ್ತರಾರಾಧನೆ, ಮಧ್ಯಾರಾಧನೆ, ಉತ್ತರ ಪೂರ್ವಾರಾಧನೆ ಎರಡು ಕುಂಭಕೋಣದಲ್ಲಿ ನಡೀತಾ ಇದೆ. ಇವತ್ತಿನ ದಿವಸ ಉತ್ತರಾರಾಧನೆ ಕೂಡ ಆ ಮೂಲ ಬೃಂದಾವನ ಸನ್ನಿಧಾನದಲ್ಲಿ ನಡೀತಾ ಇದೆ. ಆ ಉತ್ತರಾರಾಧನೆಯ ದಿವಸ ನಮ್ಮ ಮಠದಲ್ಲೂ ಕೂಡ ಈ ಒಂದು ಉತ್ತರಾರಾಧನೆ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಉತ್ತರಾರಾಧನೆಯ ಪ್ರಯುಕ್ತ ಶ್ರೀ ವರಾಹದೇವರ ಸನ್ನಿಧಾನದಲ್ಲಿ ಬೆಳಗ್ಗೆ ವಿಶೇಷವಾಗಿ ಮಧುಅಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ಅವೆಲ್ಲ ನಡೆದಿದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿ ಅಲಂಕಾರ ಎಲ್ಲ ಹೂವಿನ ಅಲಂಕಾರ ಎಲ್ಲ ಆದಾದ್ಮೇಲೆ ಅರ್ಚನೆ ಆಗುತ್ತೆ. ಅರ್ಚನೆ ಆದಮೇಲೆ ಗರ್ಭಗುಡಿನಲ್ಲಿ ಕನಕಾಭಿಷೇಕ ಆಗುತ್ತೆ. ಈಗ ನಾವು ಇಲ್ಲಿ ಪಾದಕ ಪೂಜೆ ಕನಕಾಭಿಷೇಕ ಮಾಡಬೇಕು ಅಂತೇಳಿ ಎಲ್ಲ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಈ ಒಂದು ಕನಕಾಭಿಷೇಕ ಮತ್ತು ಪಾದಕ ಪೂಜೆ ಮಠದಲ್ಲಿ ಪ್ರತಿನಿತ್ಯ ನಡೆಯುತ್ತೆ. ಯಾರ್ಯಾರ ದಂಪತಿಗಳು ಬಂದು ನಾವು ಆ ಸೇವೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ. ಇವತ್ತಿನ ದಿವಸ ವಿಶೇಷವಾದ ದಿನ ಮತ್ತು ಗುರುವಾರ ಆಗಿರೋದ್ರಿಂದ ಪಾದಕ ಪೂಜೆ, ಕನಕಾಭಿಷೇಕ ಮತ್ತು ವಿಜೇಂದ್ರ ತೀರ್ಥರ ಉತ್ತರಾರಾಧನಾ ಪ್ರಯುಕ್ತ ಅಲಂಕಾರ ಪಂಕ್ತಿ, ಅನಂತರ ರಥೋತ್ಸವ ಸೇವಾ, ಅನ್ನ ಸಂತರ್ಪಣಾ ಸೇವಾ, ಫಲಮಂತ್ರಾಕ್ಷತೆ ವಿತರಣೆ ಎಲ್ಲ ರೀತಿಯ ಕಾರ್ಯಕ್ರಮಗಳಿದೆ. ಸಾಯಂಕಾಲ ಬಂದು ಅಷ್ಟಾವಧಾನ ಸ್ವಸ್ತಿ ವಾಚನ ಕೂಡ ಪ್ರತಿನಿತ್ಯ ನಮ್ಮ ಮಠದಲ್ಲಿ ನಡೆಯುತ್ತೆ. ಈ ಒಂದು ಭೂವರಾಹ ಕ್ಷೇತ್ರ ಕನಕಪುರ ರೋಡ್ ತಾತಗುಣಿ ಹತ್ರದಿಂದ 3 ಕಿಲೋಮೀಟರ್, ಕನಕಪುರ ರೋಡಿಂದ 5 ಕಿಲೋಮೀಟರ್ ಆಗುತ್ತೆ. ಕನಕಪುರ ರೋಡಿಂದ ಕುಂಬಳಗೋಡಿಗೆ ಹೋಗುವ ರೋಡಿನಲ್ಲಿ 5ನೇ ಕಿಲೋಮೀಟರ್ಲಿ ಈ ಒಂದು ಅಗ್ರ ಗ್ರಾಮ. ಅಗ್ರ ಗ್ರಾಮದಲ್ಲಿ ಸುಮಾರು ಒಂದು 26-27 ದೇವಸ್ಥಾನಗಳು ಈಗಾಗಲೇ ಬಂದಿದೆ. ಈ ಒಂದು ಭೂವರಾಹ ಕ್ಷೇತ್ರ ಪ್ರಾರಂಭವಾಗಿ 3ನೇ ವರ್ಷ ಆಗಿ ಇದು 4ನೇ ವರ್ಷ.
ಇತ್ತೀಚೆಗೆ ನಾವು ವಾರ್ಷಿಕೋತ್ಸವ ಕೂಡ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಕ್ಷೇತ್ರದಲ್ಲಿ ಯಾರ್ಯಾರು ದೇವತೆಗಳಿದ್ದಾರೆ ಅಂತ ಹೇಳಿದ್ರೆ, ಭೂವರಾಹ ದೇವರು, ಲಕ್ಷ್ಮೀ ಸಹಿತ ಭೂವರಾಹ ದೇವರು, ಮತ್ತು ಪ್ರಾಣದೇವರು, ಮತ್ತು ಈ ಕಡೆ ಬೃಂದಾವನದ ಎಡಭಾಗದಲ್ಲಿ ಗರುಡ ದೇವರು, ಶೇಷ ದೇವರು, ರುದ್ರದೇವರು, ಮತ್ತು ಒಂದು ಮುತ್ತಿಗೆಯಲ್ಲಿ ಭೂತರಾಜರು ಕೂಡ ಸನ್ನಿಹಿತರಾಗಿದ್ದಾರೆ. ಅವರ ಜೊತೆಯಲ್ಲಿ ರಾಯರ ಬೃಂದಾವನ, ರಾಯರ ಬೃಂದಾವನದಲ್ಲಿ ವಿಶೇಷವಾದ ಸಾಲಿಗ್ರಾಮಗಳೆಲ್ಲ ಹಾಕಿ ಸುವಿದ್ಯೇಂದ್ರ ತೀರ್ಥರು ಇದನ್ನು ಪ್ರತಿಷ್ಠಾಪನೆ ಮಾಡಿಕೊಟ್ಟಿದ್ದಾರೆ. 3ನೇ ವರ್ಷದಿಂದ 4ನೇ ವರ್ಷ ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮವು ರಾಯರ ಮಠದ ಪದ್ಧತಿಯಂತೆ ನಡೆಯುತ್ತೆ. ಒಂದು ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಒಂದು ಆರಾಧನೆ ಆಗಿರ್ಬೋದು, ಹೋಮ ಆಗಿರ್ಬೋದು, ಯಾವುದೇ ಒಂದು ವಿಶೇಷವಾದ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಎಲ್ಲ ರೀತಿಯ ಒಂದು ಕಾರ್ಯಕ್ರಮ ಕೂಡ ರಾಯರ ಮಠದ ಪದ್ಧತಿಯಂತೆ ನಡೆಯುತ್ತೆ. ಇಲ್ಲಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಅದರ ಜೊತೆಗೆ ವಿಶೇಷವಾಗಿ ಅನ್ನ ಸಂತರ್ಪಣೆ, ಮತ್ತು ಇಲ್ಲಿ ಪ್ರತಿನಿತ್ಯ ಹಸ್ತೋತ್ಸವ ವ್ಯವಸ್ಥೆ ಇದೆ. ಯಾರು ಬಂದರೂ ಕೂಡ ಇಲ್ಲಿ ನಮಗೆ ಫೋನ್ ನಂಬರ್ಗಳೆಲ್ಲ ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ ನೋಡಿ ನಮಗೆ ಫೋನ್ ಮಾಡ್ತಾರೆ, ಇಂಥ ದಿವಸ ಇಂಥ ಹೊತ್ತಿನಲ್ಲಿ ಬರ್ತೀವಿ ಅಂತ. ಅವರು ಯಾವ ಸಮಯಕ್ಕೆ ಬರ್ತಾರೋ, ಇವಾಗ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದ್ರೆ ಪಂಚಾಮೃತ ಅಭಿಷೇಕ ಆಗಿರುತ್ತೆ, ಅದಕ್ಕೆ Sankalpa ಮಾಡಿಸ್ತೀವಿ. 9, 9:30ಗೆ ಈಗ ಕೆಂಗೇರಿಯಿಂದ ಒಬ್ಬರು ದಂಪತಿಗಳು ಬಂದಿದ್ದಾರೆ. ಪಾದಕ ಪೂಜೆ ಸಮಯ ಆಗಿರೋದ್ರಿಂದ ಪಾದಕ ಪೂಜೆ, ಕನಕಾಭಿಷೇಕ, ರಥೋತ್ಸವ ಸೇವೆಗಳು ನಡೆಯುತ್ತೆ. ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಮತ್ತು ಪವಮಾನ ಹೋಮ, ಸುದರ್ಶನ ಹೋಮ, ಯಾವುದೇ ರೀತಿಯಾದ ಹೋಮಗಳು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ. ಮುಂದಿನ ದಿನ ಈ ಆಷಾಢ ಮಾಸದಲ್ಲಿ ಏನೇನು ಸಹ ಆರಾಧನೆಗಳು ಬರುತ್ತೆ, ವರದೇಂದ್ರ ತೀರ್ಥರ ಆರಾಧನೆ ಆಗಿರ್ಬೋದು, ಸುಶೀಲೇಂದ್ರ ತೀರ್ಥರ ಆರಾಧನೆ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಆರಾಧನಾ ಕಾರ್ಯಕ್ರಮ ಕೂಡ ಮಂತ್ರಾಲಯ ಪದ್ಧತಿಯಂತೆ ನಡೆಯುತ್ತೆ. ನಂತರ ಚಾತುರ್ಮಾಸ ಪ್ರಾರಂಭ ಆಗುತ್ತೆ. ಆ ಚಾತುರ್ಮಾಸದಲ್ಲೂ ಕೂಡ ಚಾತುರ್ಮಾಸ ವ್ರತದ ಪ್ರಯುಕ್ತ ಎಲ್ಲ ರೀತಿಯ ವ್ರತದ ಅಡುಗೆಗಳು ಕೂಡ ನಡೆಯುತ್ತೆ. ಅನಂತರ ಶ್ರಾವಣ ಮಾಸದಲ್ಲಿ ಎಲ್ಲ ರೀತಿಯ ಹಬ್ಬಗಳು, ವ್ರತಾದಿಗಳು, ಅನಂತ ಪದ್ಮನಾಭ ವ್ರತ, ಗಣೇಶ ವ್ರತ, ವರಮಹಾಲಕ್ಷ್ಮಿ ವ್ರತ, ಆ ರೀತಿಯಾದ ವ್ರತಾದ ಕಾರ್ಯಕ್ರಮಗಳು ಕೂಡ ಇಲ್ಲಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಹಬ್ಬಗಳಂದರೆ ವೈದಿಕಕ್ಕೂ ಕೂಡ ಇಲ್ಲಿ ಅನುಕೂಲ ಇದೆ. ಮಠದ ಹಿಂಭಾಗದಲ್ಲಿ, ಗರ್ಭಗುಡಿ ಹಿಂಭಾಗದಲ್ಲಿ ಅಲ್ಲಿ ವೈದಿಕಕ್ಕೆ ಹಾಲು ಸಪರೇಟ್ ಆಗಿದೆ. ಅಲ್ಲಿ ಕೂಡ ನಾವು ಆ ವೈದಿಕಕ್ಕೆ ಏರ್ಪಾಡು ಮಾಡ್ತೀವಿ. ಯಾರಾದರೂ ಈ ವೈದಿಕ ಮಾಡ್ಕೊಂಡು ಬಂದರು ನಾವು ಗೋದಾನ ಕೊಡ್ತೀವಿ ಅಂತ ಹೇಳಿದರೆ, ಪ್ರತ್ಯಕ್ಷ ಗೋದಾನ ಆಗಿರ್ಬೋದು, Sankalpa ಗೋದಾನ ಆಗಿರ್ಬೋದು, ಅದಕ್ಕೆ ಪ್ರತ್ಯೇಕವಾದ ಒಂದು ಗೋಶಾಲೆ ಕೂಡ ಇಲ್ಲಿ ಏರ್ಪಾಡಿದೆ. ಆ ಗೋಶಾಲೆಯಲ್ಲಿ ನಾವು ಗೋದಾನದ ಕಾರ್ಯಕ್ರಮ ಮತ್ತು ಗೋಗ್ರಾಸ ನೀವು ಇಲ್ಲೇ ಬಂದು ಸಮರ್ಪಣೆ ಮಾಡ್ಬೋದು, ಅಥವಾ ನಮಗೆ ಗೂಗಲ್ ಪೇ ಅಥವಾ ನಮ್ಮ ಟ್ರಸ್ಟ್ ಅಕೌಂಟ್ ಇದೆ, ಅದಕ್ಕೂ ಕೂಡ ನೀವು ಅದನ್ನು ಯಥಾಶಕ್ತಿ ಯಥಾಮತಿ ಕಾಣಿಕೆ ಕಳಿಸಿ ಆ ಗೋಗ್ರಾಸ ಸೇವೆನ ನೀವು ಮಾಡ್ಬೋದು. ಮುಂದಿನ ತಿಂಗಳು ಶ್ರಾವಣ ಮಾಸ ಎಲ್ಲ ಕಡೆ ಪ್ರಪಂಚದಾದ್ಯಂತ ರಾಯರ ಒಂದು ಆರಾಧನೆ ವಿಜೃಂಭಣೆಯಿಂದ ನಡೆಯುತ್ತೆ, ಸಪ್ತರಾತ್ರೋತ್ಸವ ನಡೆಯುತ್ತೆ. ನಮ್ಮ ಮಠದಲ್ಲೂ ಕೂಡ ಧ್ವಜಾರೋಹಣೆಯಿಂದ ಹಿಡಿದು ಪ್ರತಿನಿತ್ಯ ಅಲಂಕಾರ ಪಂಕ್ತಿಗಳು ಅವೆಲ್ಲ ಹಿಡಿದು ಅಲಂಕಾರ ಅನ್ನ ಸಂತರ್ಪಣೆಯಿಂದ ಹಿಡಿದು ಎಲ್ಲ ರೀತಿಯ ಒಂದು ಆರಾಧನಾ ಪ್ರಯುಕ್ತ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀವಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ 20, 21 ಮತ್ತು 22ನೇ ತಾರೀಕು ರಾಯರ ಆರಾಧನೆ, 23ನೇ ತಾರೀಕು ಸುಹಿತೀಂದ್ರ ತೀರ್ಥರ ಆರಾಧನೆ. ರಾಯರ ಪರಂಪರೆಯಲ್ಲಿ ಬಂದಿರುವಂತಹ ಮಂತ್ರಾಲಯದ ಬೃಂದಾವನ ಇದೆ ಸುಹಿತೀಂದ್ರ ತೀರ್ಥರು, ಅವರ ಒಂದು ಆರಾಧನೆ ಕೂಡ ನಮ್ಮ ಮಠದಲ್ಲಿ ಹೀಗೆ ಒಟ್ಟು 4 ದಿವಸ ಆರಾಧನೆಗಳು ಮತ್ತು 7 ದಿವಸ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸೇರಿ ಈ ರೀತಿಯ ಒಂದು ಆರಾಧನಾ ಕಾರ್ಯಕ್ರಮ ನಡೆಸಿ ಇದಕ್ಕೆ ಯಥಾಶಕ್ತಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ಬೋದು. ಮಠದಲ್ಲಿ ಇದು ಅಗರ ಗ್ರಾಮದಿಂದ ಪಂಚಾಯತಿ ಆಫೀಸ್ ಎದುರುಗಡೆ ಒಂದು ಚಿಕ್ಕದಾದ ಒಂದು ರಸ್ತೆ ಇದೆ. ಆ ರಸ್ತೆಯಲ್ಲಿ ಬಂದರೆ ಒಂದು ಸುತ್ತಮುತ್ತಲು ಯಾವುದೂ ಮನೆಗಳಿಲ್ಲ, ಮಠದ ಸುತ್ತಮುತ್ತಲು ಯಾವುದೂ ಮನೆ, ನಿರ್ಮಲವಾದ ಒಂದು ವಾತಾವರಣ, ಪ್ರಶಾಂತವಾದ ವಾತಾವರಣದಲ್ಲಿ ಈ ಒಂದು ರಾಯರು ಬಂದು ಕೂತ್ಕೊಂಡಿದ್ದಾರೆ, ವರಾಹದೇವರು ಕೂಡ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಈ ರೀತಿಯಾದ ಒಂದು ವಾತಾವರಣದಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೆಯುತ್ತೆ. ಎಲ್ಲರೂ ಕೂಡ ಇಲ್ಲಿ ಬಂದು ಆರಾಧನೆ ಮತ್ತು ಪ್ರತಿನಿತ್ಯ ಸೇವೆಗಳಲ್ಲಿ ಭಾಗವಹಿಸ್ಬೋದು. ಇಲ್ಲಿ ಬರೋದಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ, ಮೆಟ್ರೋ ವ್ಯವಸ್ಥೆ ಇದೆ, ಓಲಾ, ಊಬರು, ರ್ಯಾಪಿಡೋ ಆ ರೀತಿಯಾದ ವಸ್ತುಗಳು ಇದು ವ್ಯವಸ್ಥೆ ಇದೆ. ಮತ್ತು ಪ್ರತ್ಯೇಕವಾಗಿ ಅವರು ಕಾರ್ ಮಾಡ್ಕೊಂಡು ಬರ್ತಾರೆ, ಅವರವರ ಒಂದು ಸ್ವಂತ ವೆಹಿಕಲಲ್ಲಿ ಕೂಡ ಇಲ್ಲಿ ಬಂದು ಸೇವೆ ಮಾಡಿಕೊಂಡು ಹೋಗ್ತಾರೆ. ಬೆಳಿಗ್ಗೆ 7:30 ಗಂಟೆಯಿಂದ ಸುಮಾರು ಒಂದು 11:30 ಅಷ್ಟೊತ್ತಿಗೆ ಎಲ್ಲ ಕಾರ್ಯಕ್ರಮಗಳು ಮುಗಿದು ಮಂಗಳಾರತಿ ಆಗುತ್ತೆ. ಅನಂತರ ಅನ್ನ ಸಂತರ್ಪಣೆ, ಅನಂತರ ದೇವಸ್ಥಾನ ಬಾಗಿಲು ಮುಚ್ತೀವಿ. ಅನಂತರ ಸಾಯಂಕಾಲ 5, 5:30 ಅಷ್ಟೊತ್ತಿಗೆ ಈ ಸ್ವಸ್ತಿ ವಾಚನ ಅಷ್ಟಾವಧಾನ ಕಾರ್ಯಕ್ರಮ ಏನಿದೆ ಅದು ಕೂಡ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಯಾರು ಬರೋಕ್ಕಾಗಲ್ಲ ಅವ್ರು ಸಾಯಂಕಾಲ ಕೂಡ ಇಲ್ಲಿ ಬರ್ಬೋದು, ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. 7 ಗಂಟೆ 7:30 ಅಷ್ಟೊತ್ತಿಗೆ ಆ ಸಾಯಂಕಾಲ ಸ್ವಸ್ತಿ ವಾಚನ ಕಾರ್ಯಕ್ರಮ ಮುಗಿಯುತ್ತೆ. ಅನಂತರ ಬಾಗಿಲಾಕ್ತೀವಿ. ಅನಂತರ ಏಕಾದಶಿ ದಿವಸ ಬೆಳಗ್ಗೆ ಅಲಂಕಾರ ಎಲ್ಲ ಆದಮೇಲೆ ಗುರುವಾರ ಆದರೆ ಒಂದು ಸ್ವಲ್ಪ ದಿವಸ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಇದ್ದಿರ್ತೀವಿ, ಇಲ್ಲದಿದ್ರೆ ಅದನ್ನು ಕೂಡ ಒಂದು 11 ಗಂಟೆವರೆಗೂ ತೆಗೆದಿರ್ತೀವಿ. ದ್ವಾದಶಿ ದಿವಸ ಬೆಳಿಗ್ಗೆ 7:30 ಅಷ್ಟೊತ್ತಿಗೆ ಮಂಗಳಾರತಿ ಎಲ್ಲ ಆಗಿರುತ್ತೆ. ಅನಂತರ ಇಲ್ಲಿ ಯಾರೋ ಬಂದಿರ್ತಾರೆ ಭಕ್ತಾದಿಗಳು, ಅವ್ರಿಗೂ ಕೂಡ ಅನ್ನ ಸಂತರ್ಪಣೆಗಳು ಎಲ್ಲ ಮಾಡಿ ಈ ರೀತಿಯಾಗಿ ಒಂದು ವರಾಹ ದೇವರ ಸನ್ನಿಧಾನ. ವರಾಹ ದೇವರು ಲೌಕಿಕ ಸಂಕಲ್ಪದ ಜೊತೆಗೆ ಪಾರಮಾರ್ಥಿಕ ಜ್ಞಾನ ಭಕ್ತಿ ವೈರಾಗ್ಯ ಕೊಡುವಂತಹ ಭಗವತ್ ರೂಪ. ಯಾರು ಬಂದರೂ ಕೂಡ ಇಲ್ಲಿ ನಮಗೆ ಈ ಥರ ಒಂದು ಸಂಕಲ್ಪ ಇದೆ ಅಂತ ಹೇಳ್ಕೊಳ್ತಾರೆ, ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾರೆ, ದೀಪಾರಾಧನೆ ಮಾಡ್ತಾರೆ. ಅವರ ಮನಸ್ಸಿನ ಸಂಕಲ್ಪನ ಆ ದೇವರು ಭಕ್ತಿಯಿಂದ ಯಾರು ಹೇಳ್ಕೊಳ್ತಾರೋ ಅವ್ರಿಗೆ ಆ ಒಂದು ವರಾಹ ದೇವರು ಆ ಪ್ರಾರ್ಥನೆ ನೆರವೇರಿಸ್ಕೊಡ್ತಾರೆ.
ರಾಯರ ಬಗ್ಗೆ ಹೇಳಬೇಕೆಂದರೆ ದಿನ ಇಡೀ ಸಾಲದು, ವರ್ಷವಿಡೀ ಸಾಲದು, ನಮ್ಮ ಜನ್ಮವೇ ಸಾಲದು ಹೇಳ್ಬೇಕಂದ್ರೆ. ಸೊ ಅಂಥದ್ರಲ್ಲಿ ಮನುಷ್ಯರಾದಂತಹ ನಾವು ಎರಡು ಕೈಯಲ್ಲಿ ನಮಿಸುತ್ತಾ ಈ ಎರಡು ಕಣ್ಣುಗಳಿಂದ ರಾಯರ ಪಾದವನ್ನು ದರ್ಶನ ಮಾಡುವಂತಹ ಭಾಗ್ಯ ನಮ್ಮ ಈ ಜನ್ಮದಲ್ಲಿ ಸಿಕ್ಕಿರುವಂತಹ ಪುಣ್ಯ ನಮಗೆಲ್ಲರಿಗೂ ಗೊತ್ತೇ ಇದೆ. ಯಾಕಂದ್ರೆ 700 ವರ್ಷಗಳ ಕಾಲ ನಮಗೋಸ್ಕರ ಅವರು ಇಲ್ಲಿದ್ದಾರೆ ನಮಗೋಸ್ಕರ. ಸೊ ಅಂತಹ ಒಂದು ಸದುಪಯೋಗವನ್ನ ನಮ್ಮ ಈ ಜನ್ಮದಲ್ಲಿ ನಾವು ಮಾಡಿಕೊಳ್ಬೇಕು. ಅಂತೆಯೇ ಒಂದು ದಾವಣಗೆರೆಯ ಒಂದು ಹರಿಹರದಲ್ಲಿ ನಿವಾಸಿಗಳಾದಂತಹ, ಈಗ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಸುಧೀಂದ್ರರ ಒಂದು ಭಕ್ತರನ್ನ, ರಾಯರ ಭಕ್ತರನ್ನ ಇಲ್ಲಿ ಅವರ ಅನುಭವವನ್ನ ಇಲ್ಲಿ ಹಂಚಿಕೊಳ್ಳೋಣ. ಸ್ವಾಮಿ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ನಿಜವಾಗ್ಲೂ ಹೇಳಬೇಕು ಅಂತಂದರೆ ದಾವಣಗೆರೆ ಹತ್ತಿರ ಇರುವ ಹರಿಹರದ ವಾಸಿ. ನಾನು ನಮ್ಮ ಮಗಳ ಮದುವೆಗೋಸ್ಕರ ಅಲ್ಲಿ ಬಂದಿದ್ದೆ. ಆಮೇಲೆ ನನಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಇಲ್ಲಿಯ ಮ್ಯಾನೇಜರ್ ಆದಂತಹ ಹಾಗೂ ಮುಖಂಡರಾದಂತಹ ಸುರೇಂದ್ರನಾಥ್ ಅವರು ಸೋಂದಾ ಮಠ ಅಂದರೆ ವಾದಿರಾಜ ಮಠ ಸಿರ್ಸಿ ಹತ್ರ ಇದೆ ಅದು. ಅಲ್ಲಿಗೆ ಬಂದಾಗ ಅವರ ಪರಿಚಯ ಆಯಿತು. ಪರಿಚಯ ಆಗಿ ಅವರು ನನಗೆ ತಿಳಿಸಿದರು, ಈ ಥರ ಭುವನ ಕ್ಷೇತ್ರ ಅಂತ ಇದೆ, ನಾವೆಲ್ಲ ಅಲ್ಲಿ ನಾವೆಲ್ಲ ಮುಖಂಡರು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ, ನೀವು ಖಂಡಿತ ಬನ್ನಿ ಅಂದರು. ಆಮೇಲೆ ನಾನು ಸರಿ ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಬೆಂಗಳೂರು ಬಂದಾಗ ಬನ್ನಿ ಅಂತ ಏನೋ ಹೇಳಿದ್ರು. ಬೆಂಗಳೂರು ನಮ್ಮ ಮಗಳ ಮದುವೆ ಆದ್ದರಿಂದ ನಾನು ಬೆಂಗಳೂರು ಬಂದೆ. ಬಂದಾಗ ಅವರು ನಮಗೆ ಅವರ ಫೋನ್ ನಂಬರ್ ಕೊಟ್ಟದ್ರಿಂದ ನನಗೆ ಪರಿಚಯ ಆದ್ದರಿಂದ ನಾವು ನೋಡ್ಕೊಂಡೆ ಬಂದ್ಬಿಡೋಣ ಒಂದ್ಸತಿ, ನಮ್ಮ ಸುಧೀಂದ್ರನಾಥ್ ಅವರು ಹೇಳಿದ್ದಾರೆ, ಇದರಲ್ಲಿ ವಾದಿರಾಜ ಮಠದಲ್ಲಿ ಹೇಳಿದ್ದಾರೆ ಅಂತ ತಿಳಿಸಿದಾಗ ನನಗೆ ತುಂಬ ಸಂತೋಷ ಆಯಿತು. ಖಂಡಿತ ಬರ್ತೀನಿ ಅಂತಲೇ ಹೇಳಿದೆ. ಅದರ ಪ್ರಕಾರ ನಾನು ಇಲ್ಲಿ ಬಂದೆ. ಬಂದಾಗ ನನಗೆ ಮೊದಲು ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ಅವರ ವಿಳಾಸವನ್ನು ತಿಳಿದುಕೊಂಡು, ಹಾಗೆ ಇಲ್ಲಿಯ ಮಠದ ವಿಳಾಸವನ್ನು ತಿಳಿದುಕೊಂಡು ಅವ್ರು ಹೇಳಿದ್ರು, ನಿಮಗೇನು ಕಷ್ಟ ಆಗಲ್ಲ, ಬಸ್ಸುಗಳು ಬರ್ತಾ ಇರುತ್ತೆ, ನೀವು ಸ್ಕೂಟರ್ ಮೇಲೆ ಬರ್ಬೋದು, ಇಲ್ಲ ಯಾವ ಥರ ವಾಹನ ವ್ಯವಸ್ಥೆ ಇದೆ ಅಂತಲೂ ಹೇಳಿದರು.
ವಾಹನ ವ್ಯವಸ್ಥೆ ಇದೆ.
ಅದರ ಪ್ರಕಾರ ನಾನು ಬಂದೆ. ಬಂದಾಗ ಇಲ್ಲಿ ನೋಡ್ಬಿಟ್ಟು ನನಗೆ ದಿಗ್ಭ್ರಮೆ ಆಯಿತು. ನಿಜವಾಗ್ಲೂ ಇದು ಭೂವರಾಹ ಸ್ವಾಮಿ, ರಾಘವೇಂದ್ರ ಸ್ವಾಮಿಗಳು, ಆಮೇಲೆ ಇಲ್ಲಿ ನಡೆಯತಕ್ಕಂತಹ ಹೋಮ ಹವನ, ಆಮೇಲೆ ಪಿತೃ ವಿಶೇಷವಾದ ಕಾರ್ಯಕ್ರಮಗಳು ಇವೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಅವಾಗ ಹೇಳಿದೆ ಸುಧೀಂದ್ರನಾಥ್ ಅವರಿಗೆ, ನಿಜವಾಗಿ ನೀವು ನಮಗೆ ವಾದಿರಾಜ ಮಠದಲ್ಲಿ ಸಿಕ್ಕಿ ನನಗೆ ಒಂದು ಒಳ್ಳೆಯ ಇದನ್ನ ಕ್ಷೇತ್ರ ಅಂತ ತಿಳಿಸಿದರು. ಒಳ್ಳೆಯ ಕ್ಷೇತ್ರಕ್ಕಿಂತ ಈ ಬೇರೆ ಕ್ಷೇತ್ರ ಬದರಿಯ ಅಲ್ಲಿ ಎಲ್ಲ ಪ್ರಯಾಣ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ. ಇಲ್ಲಿ ಪುಣ್ಯಕ್ಷೇತ್ರದಲ್ಲೇ ಇದ್ಕೊಂಡು ನಾವು ಅಲ್ಲಿಂದ ಬದರಿ ಕ್ಷೇತ್ರವನ್ನು ನೋಡಿದಂಗೆ ಅನುಭವ ಆಗುತ್ತೆ. ಹಾಗೂ ತಿರುಪತಿ ವೆಂಕಟರಮಣ ಸ್ವಾಮಿ, ಆಮೇಲೆ ಇಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ನಾನು ಭಾಗವಹಿಸ್ತೀನಿ. ಪಾಪ ಅವರು ಅದು ಅಲ್ಲದೆ ಇಲ್ಲಿಯ ಮಠಾಧೀಶರು ಆಗಿದ್ದಾರೆ ಹಾಗೂ ಇಲ್ಲಿಯ ಟ್ರಸ್ಟಿಗಳು ಅಷ್ಟೇ ನಿಷ್ಠೆಯಿಂದ ಭಕ್ತಿಯಿಂದ ಕಾರ್ಯಕ್ರಮಗಳು ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ಇದು ನಮಗೆ ತುಂಬ ಸಂತೋಷವಾಗಿದೆ. ಇದು ಹೀಗೆ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಅಂತ ನಾನು ತುಂಬ ಹಾರೈಸ್ತೇನೆ. ನಮಸ್ಕಾರ. ನಾನು ಇನ್ನೊಂದು ವಿಷಯವನ್ನು ಹೇಳಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಿದ್ದೇನೆ. ಏನು ಅಂತಂದರೆ, ನಾವು ಇಲ್ಲಿಗೆ ಭೂವರಾಹ ಕ್ಷೇತ್ರದಲ್ಲಿ ಬಂದಾಗ ನಮಗೆ ಕನಸಿನಲ್ಲಿ ಏನಾದ್ರು ಒಂದು ನೀನು ಇಲ್ಲಿ ಬಂದ ಮೇಲೆ ಏನಾದ್ರು ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತಂತಂದರು. ಅದರ ಪ್ರಕಾರ ನಾನು ಒಂದು ಫ್ಲ್ಯಾಟ್ ಹುಡುಕ್ತಾ ಇದ್ದೆ. ಆ ಫ್ಲ್ಯಾಟು ನನಗೆ ರಾಜರಾಜೇಶ್ವರಿ ನಗರದಲ್ಲಿ ನಮಗೆ ಸಿಕ್ಕಿತು. ಅದು ನಮ್ಮ ಅಳಿಯವರಿದ್ದಾರೆ, ಅವರ ಸಹಾಯದಿಂದ ನಮಗೂ ಸಿಕ್ಕಿತು. ಆಮೇಲೆ ನಮಗೂ ತುಂಬ ಸಂತೋಷ ಆಯಿತು. ಈಗಲೂ ಅದು ನಡೀತಾ ಇದೆ. ಅದು ಸ್ವಲ್ಪ ಇಂಟೀರಿಯರ್ ಅದೆಲ್ಲ ಆಗಬೇಕು. ಅದಾದ ಮೇಲೆ ಇದೆಲ್ಲ ಕಾರ್ಯಕ್ರಮಗಳು ನಡಿಬೇಕು ಅಂತಂತ ಇದು ಇಷ್ಟು ನಮಗೆ ಫ್ಲ್ಯಾಟ್ ಸಿಗಬೇಕು ಅಂತಂದರೆ ಶ್ರೀ ಭೂವರಾಹ ಸ್ವಾಮಿ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ನನಗೆ ದಿಕ್ಕು. ಅವರೇ ನಮಗೆ ದಯ ತೋರಿ ನನಗೆ ಒಂದು ಕೊಡಿಸಿದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಹಾಗೆ ಎಲ್ಲರೂ ಬಂದು ಇಲ್ಲಿ ಸೇವೆ ಮಾಡಿದರೆ ನಿಮಗೂ ಕೂಡ ಇಲ್ಲಿ 3 ದಿನ ಸೇವೆ, 5 ದಿನ ಸೇವೆ, 7 ದಿನ ಸೇವೆ, ಇನ್ನೂ ಅದು ಪ್ರಾರಂಭವಾಗಿಲ್ಲ, ಮುಂದೆ ಆಗುವ ಚಾನ್ಸಸ್ಸು ಆಗಲಿ. ಹೇಗೆ ಸೋಂದಾ ಮಠದಲ್ಲಿ ಹೇಗೆ ನಡೆಯುತ್ತಲ್ಲ ಅದೇ ರೀತಿಯಲ್ಲಿ ಇಲ್ಲೂ ಒಂದು ಎಲ್ಲ ಪುಣ್ಯಕ್ಷೇತ್ರದಲ್ಲಿ ಎಲ್ಲ ನೆರವೇರಿಸಿಕೊಡ್ಬೇಕು ಅಂತ ನಾನು ಶ್ರೀ ಭೂವರಾಹ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ.
ಧನ್ಯವಾದ.
ಧನ್ಯವಾದ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.